ಗಿಲೇ ಅಮ್ಮಣ್ಣಿ, ಏ ಸುಶೀಲಮ್ಮ, ಈ ಹೆಂಗುನು ಬಿಸಿಲು ಇಲ್ಲ ಈಗ 2 ದಿನದಿಂದನ. ತೆನೆ ಕುಯ್ಯೋಗಣ ಹೇಳ್ಬೇಕಾಗಿತ್ತು ಕಣೆ ಅಮ್ಮಯ್ಯ. ಹೆಂಗತ್ತ ತೆನೆ ಕುಯ್ದಿದ್ದು ಆಗೋಗದತ್ತ ಆಡಾಡ್ಕೊಂಡು. ಬಿಸಿಲಿದ್ದಿದ್ರೆ ಮಧ್ಯಾಹ್ನ ಮೇಲೆ ಕುಯ್ಯೋನ್ ಕುಯ್ತಾರೆ. ಈ ಮಾಡಾಗಿರೋದಕ್ಕೆ ಒಂದ್ ಲೋಟ ಸೆಣಕಿರೋದು ಕುಯ್ಯಕ್ಕೆ. ನೋಡಂತಾಡಿ ಕೇಳ್ತೀನಿ. ಈ ರಾಮಯ್ಯರನು ತೆನೆ ಕುಯ್ಯಿಸ್ತಾವ್ರೆ ಅಂತಿ, ಅವ್ರದ್ದು ಹಾಕಿದ್ದಲ್ಲೇನ ನಮ್ದಕ್ಕೆ ಬರ್ರಿ ಅಂತ ಹೇಳ್ತೀನಿ ತಡ್ಕ, ಯಾರನ ಸಿಕ್ಕಿರಿ. ಏ ಹ್ಞೂ ಕಣತೆ, ಜಾಲದತ್ತ ಬಿಸಿಲು ಬರೋ ಅಷ್ಟೊತ್ತಿಗೆ ತೆನೆ ಕುಯ್ದಿದ್ದಾದ್ರೆ ಬಿಸಿಲು ಬಂದಾಗ ಒಂದಿನ ಒಣಗಾಕೆತ್ತ ಮಿಲ್ಗೆ ಹಾಕಿಸ್ಬೋದು ಹೇಳು. ಏ ತಡ್ ಮತ್ತೀಗ ಈ ಪುಟ್ಟಕ್ನ ಇಲ್ಲ ಕರಿಯಮ್ಮನ ಇಲ್ಲೆಲ್ಲ ಓಡಾಡ್ತಿರ್ತಾರೆ. ಸಿಕ್ಕಿರೆ ಯಾವ್ದನ ತೆನೆ ಕುಯ್ಯೋದು ಹಾಕಿದಲ್ಲೇನ ನಮ್ದಕ್ಕೆ ಬರ್ರೋವ ಅಂತ ಹೇಳ್ತೀನಿ ತಡ್ಕ. ಹ್ಞೂ ಕಣತೆ, ಹಂಗೊಂದು ಒಂದ್ ಮಾತ ನೋಡೋಣ ಏನಂತಾರೆ. ಹ್ಞೂ ಕಣೆ ಅಮ್ಮಯ್ಯ, ಕೇಳ್ತೀನಿ ಹೇಳು. ಯಾತನ ಒಲೆ ಮೇಲೆ ಇಕ್ಕಿದ್ದೆ, ಏನೋ ಸೀದಂಗೆ ವಾಸನೆ ಬತ್ತಾಯ್ತು ನೋಡು. ಆಗಳ ಹ್ಞೂ ಕಣತೆ, ಹ್ಞೂ ಕಣತೆ, ಎಲ್ಲೇ ಸಾರಿಕ್ಕಿ ಬಂದಿದ್ದೆ ಕಣತೆ, ನಿಂತಂಗೆ ಮಾತಾಡ್ಕೊಂಡು ನಿಂತ್ಕೊಂಡು ಮಾರ್ತೆ ಹೋಗಿದ್ದೀನಿ. ತಡಿ ತಡಿ, ಫಸ್ಟು ಆಫ್ ಮಾಡ್ಬೇಕು ಸ್ಟವ್. ನೋಡಿರಿ, ಈಗ ಹಿಂಗೆ ನಮ್ಮನೆ ಹೆಂಗಸರುಗಳು ಒಲೆ ಮೇಲೆ ಯಾತನ ಇಕ್ಕಿ ಬಂದ್ಬಿಟ್ರೆ ಮುಗೀತ್ ಕತೆ. ಇನ್ನು ಟಿವಿ ಪಾವಿ ನೋಡ್ಕೊಂಡ್ ಕೂಕೊಂಡ್ರೆ ಸೀದಿದ್ದು ಪಾದಿದ್ದು ಯಾವ್ದನ ವಾಸನೆ ಬರೋ ತಕ ಇನ್ನು ಒಲೆ ಮುಂದ್ಕೆ ಅಂತ ಹೋಗಲ್ಲ. ಈಗಿದ್ ಯಾತದ್ದು ಗ್ಯಾಸ ಪಾಸ ಬಂದು ಇದ್ದಿದ್ದು ಅದ್ಗೇರ್ಸ್ ಕುಂತೈತಿ. ಒಬ್ರನ್ನ ಸೌದೆ ಒಲೆಗೆ ಅಡುಗೆ ಮಾಡಾರೇ ಇಲ್ಲ ಈ ನಡುವೆ. ನಮ್ಮ ಕಾಲದಾಗ ಹಂಗಲ್ಲಪ್ಪ, ನೀನು ಮಾಳೆ ಬಂದ್ಬಿಡ್ತೈತೆ ಅಂತಾನೆ ವಾರಕ್ ಮುಂದಾಗೆ ಹೋಗಿ ಇದ್ ಬದ್ದಿ ಸೌದೆ ಎಲ್ಲ ಆಯ್ಕೊಂಬರ್ಬೇಕಾಯ್ತು. ಈಗಿನ ಕಾಲದಾಗೆ ಎಲ್ಲ ಮುಂದ್ಕೆ ಬತ್ತೈತ್ ನೋಡು, ಅದಕ್ಕೆ ಮೈಗಳ್ತನ ಮೈಗಳ್ತನ ಬಂದ್ಬಿಟ್ಟೈತಿ. ಅಯ್ಯೋ, ಹೇಳತ್ತ ಏನ್ ಕಾಲೋ ಏನೋ ಈಗಿನ ಕಾಲ. ಅಜಯ್ ಮುಂಜೆ ಮಾಡ್ತಾನ ಅಜಯ್. ಆ ಕಡೆ ಏ ಯಾಕಲ್ಲ ಅಪ್ಪಯ್ಯ ಹಿಂಗ್ ಓಡ್ ಬಂದೆ? ಯಾರಿಗೇನ ಆತೆ ಯಾಕೋ? ಏ ಯಾರಿಗೇನೋ ಆಗಿಲ್ಲ, ನೀನೇ ಎದರ್ಕೊಂಬಿಡಕ್ ಕೂಗಳ ಜಯ. ಮುಂಜೆ ಮಾಡ್ತಾನ ನೋಡೋಣ ಅಂತ ಬಂದೆ. ನೀನಪ್ಪ ಕೇಳುವಾಗ ಹಾ ಅದು ಹಂಗೆ ಓಡ್ ಬರೋದು. ಇವ್ರು ಮಾಡ ಇದಕ್ಕೆ ಅರ್ಜೆಂಟ್ ಬೇರೆ ಇರ್ತೈತಿ ಇವ್ರಿಗೆ. ನಿಧಾನಕ್ಕೆ ಬಾರೋ, ಒಂದ್ ಎಟ್ಲನ ಹೋಗ್ತಾನೆ, ಇನ್ನ ಎದ್ದೇ ಇಲ್ಲ. ಚಿಕ್ಕ ಮ್ಯಾಕೆ ಎತ್ಕೊಂಡು ಗೊರಕೆನ ಹೊಡ್ಕೊಂಡ್ ಜೋಲ್ ಸುರ್ಕೊಂಡ್ ಮನಿಕೊಂಡವನಿ. ಈಟಕ್ಕೆ ಎದ್ದೇಳ್ತಾನೆ ಅವನು. ಹಾ, ಇನ್ನ ಮನಿಕೊಂಡವನೆ. ಮಾಡ್ತೀನಿ ತಾಡಿ. ಓ, ಅವನು ಈಟಕ್ಕೆ ಎಲ್ಲೆದ್ದ? ಇನ್ನನ ಎದ್ದಾಳ ಪಾಪ ಎದ್ದಾಳ ಅಂತಾನ 100 ಸತಿ ಹೇಳ್ಬೇಕು. 9 ಗಂಟೆಗೆ ಎದ್ದೇಳ್ತಾನೆ, ಎದ್ದು ಬಿಟ್ಟು ನನ್ ಜಾಲದ ಎಬ್ಬರ್ಸೋದು ಅಲ್ವೇ ಅಂತಾನೆ. ಯಾರು ಕೊಂಡಕ್ ಹೋಗ್ಲಲ್ಲ, ನೀನೇನೋ ಉಗ್ದು ಎಬ್ರಿಸುವಾಗ ಈಗ ಉಗ್ಗ್ಯದೆ ನೋಡು ತಾಡ್ಕ ಇವಾಗ ಹೆಂಗೆ ಎಬ್ರಿಸ್ತೀನಿ ಅಂತಾನೆ.
ಯಪ್ಪ, ಈ ನನ್ನ ಮಗ 8:30 ಆದ್ರೂ ಗೊರಕೆ ಹೊಡ್ಕೊಂಡ್ ಮನಿಕೊಂಡವನಲ್ಲ ಇವನು. ಎಂತ ನನ್ನ ಮಗ ಇರ್ಬೇಕು ಕೋಳಿ ಹುಂಜ. ನನ್ನ ಮಗ ಒಂದೊಂದ್ ದಿನ ಅದಕ್ಕೆ ಇಸ್ಕೂಲ್ ಯಾಕಲ್ಲ ನೀರು ಹೊಯ್ಕೊಂಬಂದ್ ಬಂದಿದ್ಯಾ ಅಂದ್ರೆ, ಕಸ ಹೊತ್ತಾಕ್ತಿದ್ದೆ, ಸಗಣಿನ ಬಾಸಿ ತಿಪ್ಪೆಗೆ ಹಾಕ್ ಬಂದೆ, ನಮ್ ತಾತ ಇರ್ಲಿಲ್ಲ ಅಂತಾನ ಸುಳ್ಳು ಸುಳ್ಳು ಹೇಳ್ಕೊಂಡ್ ನನ್ನ ಮಗ 9 ಗಂಟೆಗೆ ಎದ್ದು ಬತ್ತಿದ್ದ ಅನ್ನಿಸ್ತೈತೆ. ಹಾ ಹಾ, ಇದು ವಿಷಯ. ಲೋ ಮಂಜ, ಎದಳಲ್ಲ ಮ್ಯಾಕೆ? ಆಲೆ ಎಷ್ಟೊತ್ತಾಯ್ತೆ ಟೈಮು? ಯಪ್ಪ, ನನ್ನ ಮಗ ಏಳೇಳನ ರೈಲ್ ಬಿಟ್ಟಂಗ್ ಬಿಡ್ತಾನಲ್ಲ ಗೊರಕೆನ. ಮಿಯಾವ್ ಮಿಯಾವ್. ಗುಂಡ ಹೋಗಲು ಅಡುಗೆ ಮನೆಗೆ ಹಾಲಿಕ್ಕಿರ್ಬೇಕು ಕುಡಿ ಅತ್ತ. ಇನ್ನ ಸೂರ್ಯನ ಹುಟ್ಟಿಲ್ಲ, ಹಾಲಿಗೊಂದು ಮಿಯಾವ್ ಅಂತಾನೆ. ಇವಾಗ ಸಿಡಿಯ ಪಾಟಿಟ ಕೊಟ್ಟನತ್ತ. ಅಯ್ಯ ನಮ್ಮ ಮಗನೇ. ಅಯ್ಯಮ್ಮ, ಲೋಕಿ, ನೀನೇನೆಲ್ಲ ಮಾಡ್ತಿದ್ಯಾ? ನಿಮ್ಮನೆ ಮನೆ ಕೇಳಿದ್ನೆ ನಾನು ರಾತ್ರಿ? ನನ್ನ ಮಗನ ಎಲ್ಲಿ ಮನಿಕೊಂಡಿದ್ದೆ, ಯಾವ ಮನಿಕೊಂಡಿದ್ದೆ ಅಂಬದ್ ನಿಟ್ಟಿಲ್ದಂಗ ಮನಿಕೊಂಡಿರ್ತೀಯ ನೀನು. ಹಾ ಹಾ, ಸೂರ್ಯ ಹುಟ್ಟಿ ಒಂದ್ ಮಾರುದ್ದ ಹೋಗ್ಯವನೆ, ಇನ್ನ ಸೂರ್ಯನೇ ಹುಟ್ಟಿಲ್ಲ ಅಂತ ಮನಿಕೊಂಡವನೆ. ಅದು ಗೊರ್ಕೆನ ಹೆಂಗೆ ಕಳ್ಳಿ ಕಳ್ಳಿ ಗೊಟ್ರ ಕೊಟ್ಟಂಗ್ ಗೊಟ್ರ ಕೊಡ್ತಾನೆ. ಇದಳ ಆಮೆ ಕಾಸ್ಕಿ. ಹಾ, ಆಲೆ 9 ಗಂಟೆ ಆಗ್ತಾ ಬಂತೆ. ಯಪ್ಪ, ಹಂಗಾರೆ ನೀನ್ ನಾಳೆ ಸ್ಕೂಲಿಗೆ ರೆಡಿ ಆಗಿ ಬಂದಿದ್ಯೇನಲ್ಲ ಲೋಕ. ಲೋಕ, ನಾನು ಬರ್ತೀನಿ ಕಣ, ಬಿಟ್ಟು ಹೋಗ್ಬೇಡ. ಏ, ಯಾಕೆ ಬಿಟ್ಟು ಹೋಗ್ತಾರೆ ಹೇಳ? ಇನ್ನ ಸೂರ್ಯ ಮುಳುಗೆ ಎಲ್ಲ, ಸೂರ್ಯ ಮುಳುಗತಕ ಮನಿಗೆ ಇನ್ನನ ತಿಕ ಮ್ಯಾಕೆ ಎತ್ಕೊಂಡು ಗೊರಕೆನ ಹೊಡ್ಕೊಂಡು. ನಮ್ಮ ಮಗನ ಎದ್ದು ಬಾರ ಆಸೆಗೆ ಅಂದ್ರೆ ಎದ್ ಇನ್ನನ ಗೊರಕೆ ಹೊಡ್ಕಮ್ಮ. ಏನ್ ಗೊರಕೆನ ಒತ್ ನೆತ್ತಿ ಮ್ಯಾಕ್ ಬಂದೈತೆ. ತೆನೆ ಕುಯ್ಯರೆಲ್ಲ ಆಲೆ ಹೋಗ್ತಾವ್ರ ಹೊಲಗಳ್ತಕ್ಕೆ. ಈ ನನ್ನ ಮಗ ಮಾತ್ರ ಇನ್ನ ಬಿದ್ದೆ ಅವನೇ ಬಿದ್ದಿರತಾಗೆ. ಎದ್ ಬಾರಲ್ಲ. ಇಲ್ಲದ ಬಿಲ್ಡಪ್ ಎಲ್ಲ ಕೊಡ್ತಾನೆ. ನಮ್ ತಾತ ಇರ್ಲಿಲ್ಲ, ಕಸ ಬಾಸ್ತಿಪ್ಪೆಕಾಗ್ತಿದ್ದೆ, ಸಗಣಿ ಬಾಸ್ತಿದ್ದೆ ಅಂತಾನೆ. ಕೋತ್ ನನ್ನ ಮಗನೇ. ಏನದ್ ಕೂತೇನ ಲೋಕ, ರಾತ್ರಿ ಅದೇ ಬಿಗ್ ಬಾಸ್ ಚೆನ್ನಾಗಿತ್ತು ಕಣೋ. ಮಂಜ, ಹನುಮಂತ ಇವ್ರೆಲ್ಲನ ಜಗಳ ಆಡ್ತಿದ್ರು. ಮಂಜಣ್ಣ, ಹನುಮಂತ ನಮ್ಮ ಯಾಕಿಂದನ ಅದೇ ಗೋಲ್ಡ್ ಗೋಲ್ಡ್ ಕೈ ಮೈ ತುಂಬನ ಚಿನ್ನದ ಒಡವೆ ಹಾಕಿ ಮುಂದೋಯ್ತಲ್ಲ ಅವ ಅಣ್ಣ, ತಲೆ ಕೂದ್ಲಿಲ್ಲದ್ದು ಸುರೇಶನ ಎಂತದು ಅವ ಅಣ್ಣ ಎಲ್ಲನ ಜಗಳ ಆಡ್ತಿದ್ರು ಕಣಲ್ಲ. ನಾನ್ ಅದನ್ನ ನೋಡ್ಕೊಂಡು ಕೂಕೊಂಡಿದ್ನ. ರಾತ್ರಿ ಮನೆಗೆ ಗೆದ್ದಾಗ ಆಲೆ ಟೈಮ್ ಆಗೋಯ್ತು. ಅದಕ್ಕೆ ಎದ್ದೊಳದೇನೋ ಲೇಟ್ ಆತಪ್ಪ. ಅದಕ್ಕೆ ಯಾಕೆ ಹಿಂಗ್ ಬೈತ ನೀನು? ಯಾ ಮತ್ತೀಗ ಬೈತಾರೆ ಯಾರನ್ನ? ನೊಬೆಲ್ ಪಾರಿತೋಷಕ ಕೊಡಿಸ್ಬೇಕು ಲೋಪರ್ ನನ್ನ ಮಗ ನೀನ್ ಮಾಡಿರೋ ಕೆಲ್ಸಕ್ಕೆ. ಆ ಬಿಗ್ ಬಾಸ್ ಪಗ್ ಬಾಸ್ ಅವೆಲ್ಲ ನೋಡ್ಬೇಡ್ರಿ ಅಂತ ಮೇಷ್ಟ್ರು ಹೇಳಿರೆ ಈ ನನ್ನ ಮಗ 11 ಗಂಟೆ ತನಕ ನೋಡ್ಕೊಂಡ್ ಕುಂತಿದ್ನಂತೆ. ನೀನ್ ಯಾರು ಮಕ್ಕಳುಗಳಲ್ವೇ? ಬಾಯಲ್ಲಿ ಮೇಷ್ಟ್ರಿಗೆ ಹೇಳ್ತೀನಿ, ಸಾಯಿ ಒಂದ್ ಬಿಗ್ ಬಾಸಾಗೆ ಯಾರ ಜಗಳ ಆಡೋದೆಲ್ಲ ನೋಡ್ಕೊಂಡ್ ಕೂಕೊಂತಾನಂತೆ. ಬೆಳಿಗ್ಗೆ 9 ಗಂಟೆಗೆ ಎದ್ದೇಳ್ತಾನೆ, ನೋಡ್ಕೊಂಡ್ ಕೂಕೊಂಡು 11 ಗಂಟೆ ತನಕ ಟಿವಿ ನೋಡಿ ಅಂತಾನೆ. ಬಾ ನಿನ್ಗೈತ್ ನನ್ನ ಮಗನೇ. ಮರಿ ಏನು ಏನೋ ಒಂಚೂರ ಲೇಟಾಗಿ ಎದ್ದಿದ್ದೀನಿ, ಎಸೆಟ್ಗೆ ಅಂತ ಸುಮ್ಮನಾಗದ್ ಬಿಟ್ಟು ನಾನು ಮಗನೇ ಮೇಷ್ಟ್ರಿಗೆ ಹೇಳ್ತೀನಿ ಅಂತ ಎಲ್ಲನ ಬ್ಲಾಕ್ ಮೇಲ್ ಮಾಡ್ತಿದ್ದೆ ನಂಗೇನ? ಏನಿಲ್ಲ, ಈ ಕಡೆಯಿಂದ ಒಂದ್ ಡಿಚ್ಚಿ ಕೊಟ್ರೆ ಹೆಂಗ ಮೊನ್ನೆ ಗಾಯ ಒಂಚೂರು ವಾಸಿ ಆಗೈತಿ, ತಿರ್ಗನ ಊದ್ಕೋಬೇಕು ಟೊಮೆಟೊ ಹಣ್ಣಾದಂಗೆ. ಆಹಾಹಾಹಾ. ಎಲ್ಲ ಕೋಳಿ ಗುಂಜು ನನ್ನ ಮಗನೇ. ಹಾ, 9 ಗಂಟೆ ತನಕ ಕಾಲು ಎತ್ಕೊಂಡು ತಿಕನ ಮ್ಯಾಕ್ ಮಾಡ್ಕೊಂಡ್ ಮನಿಕೊಂಡವ್ನೆ, ಬಂದ್ ಎಬ್ರಿಸಿದೀನಿ. ಅದಕ್ಕೊಂದ್ thanks ಹೇಳೋದ್ ಬಿಟ್ಟು ನನ್ನ ಮಗ ನನಗೆ ಆವಾಜ್ ಆಗ್ತಲ್ಲ ನೀನು. ಯಾತಕ್ ಬಂದಿರೋದು, ಏನು ಸಮಾಚಾರ ಅಂತ ಏನ ಕೇಳ್ದೆ? ಹಾ, ಬಿಗ್ ಬಾಸ್ ನೋಡ್ತಿದ್ದೇನೆ, ಬಿಗ್ ಬಾಸ ಬೇಕೂಪ. ಕರೆಕ್ಟ್ ಅಲ್ವೇ? ಈ ನನ್ನ ಮಗ ಬಂದವನೆ ಅಂದ್ರೆ ಏನೋ ಸಮಾಚಾರ ತಂದಿರ್ತಾನೆ. ಏನ ಲೋಕ, ಯಾತದ ಸಮಾಚಾರ? ನಿಂತ್ಕೊಂಡೆ ಮಾತಾಡ್ತಿದ್ದ. ಗೆಸ್ಟ್ ಗೆಸ್ಟ್ ಅಲ್ಲೇ ನೀನು? ಈ ಕಡೆ ಬಾ, ಮಂಚದ ಮ್ಯಾಕ್ ಕೂಕಂಬಂದ್ ಬಾ. ಹಾ, ಏನ್ರಿ ಲೋಕೇಶ್, ಮಿಸ್ಟರ್ ಲೋಕೇಶ್, ಯಾತದ ಬೆಳಬೆಳಿಗ್ಗೆನೆ ಬಂದಿದ್ದೀರಾ ಅಂದ್ರೆ ಏನೋ ಒಂದು ಬ್ರೇಕಿಂಗ್ ನ್ಯೂಸ್ ತಕೊಂಬಂದಿರ್ತೀರ, ಯಾತದ ಸಮಾಚಾರ? ಲೂ ನನ್ನ ಮಗನೇ ಮಂಜ, ನಿನಗೇನು ಒಂಚೂರು ಯಾತದು ಗ್ಯಾಪ್ನಕ್ಕಿರಲ್ಲ ಕಣಲ್ಲ. ಹಿಂಗೆ 9 ಗಂಟೆ ತಕ ಬಿದ್ದಿದ್ರೆ ಯಾತದ್ ಗ್ಯಾಪ್ನಕ್ಕಿರ್ತೈತೆ ಹೇಳು? ಆ ತಲೆಗೆ ಯಾತದನ ಇರ್ತೈತೆ. ಲೋ ಲೋಕಿ, ಅದ್ ಯಾತದ್ ಹೇಳಲ್ಲ ಸಮಾಚಾರ ಅಂದ್ರೆ ಬೈತಾನೆ. ನಾನ್ ಬೈಬೇಡ ಕಣಲೋ, ಅದ್ ಯಾತದ್ ಹೇಳು, ನನಗೂ ಗ್ಯಾಪ್ನ ಕೊಯ್ತೆ, ಮರ್ತೋಗಿದ್ದೀನಿ ಅಷ್ಟೇನ. ಓ ಆತು, ಇವತ್ತು ಏನ್ ದಿನ ಅಂತ ಹೇಳಲ್ಲ, ನಿನ್ ಗ್ಯಾಪ್ನ ಕೊಯ್ತೆ ಅಂತಲ್ಲ, ಇದು ಇವತ್ತು ಯಾವ ಏನ್ ದಿನ ಅಂತ ಹೇಳಲ್ಲ. ಅಯ್ಯೋ, ನಾನಾಗ್ ನಾನೇ ಸಿಗಾಕೆ ಮೊದಲಂದ್ರಿದೆ, ಮುಚ್ಕೊಂಡಿದ್ದಿದ್ರೆ ಆಗಿತ್ತು. ಲೋಕಿ, ನನ್ನ ತಲೆಗೆ 1,500 ಅವೇ ಕಣಲ್ಲ ವಿಷಯ. ಗಣಿತದವು ಸೂತ್ರಗಳಂತೆ, ಅವಂತೆ ಇವಂತೆ, ಕನ್ನಡದ ಪದ್ಯನಂತೆ ಎಲ್ಲ ಸೇರ್ಕೊಂಬಿಟ್ಟೈತೆ. ಇವತ್ತು ಏನ್ ದಿನ ಅನ್ನೋದು ಅದೆಲ್ಲೋ ಸಿಂದಕ್ ಸೇರ್ಕೊಂಬಿಟ್ಟೈತೆ ತಲೆಗೆ, ಆಸೆಗ್ ಗೊತ್ತಿಲ್ಲ ಕಣಲ್ಲ. ಅದ್ ಯಾತದ್ ಹೇಳ ನೀನೇನ ಲೋಕ?
ಹಾ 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 ಹಾ, ಇವ್ರಾಗ ಚೆನ್ನಾಗವೆ. ಸೊನ್ಗೊಡಿ ಅಂದ್ರೆ ಸೊನ್ಗ್ ಹೊಡಿತೀಯ ಅಷ್ಟೇನ, ಇನ್ಯಾತ್ಕೋ ಬೇಡ ನೀನು ಬೇಕಪ್ಪ. ಅತ್ ನೋಡೋ ತಿರ್ಗಾ ಬೈತಾನೆ ಯಾಕೋ ಅಲ್ಲಿ. ಓ, ಯಾವ್ದೋ ಒಂದಿನ ಮರ್ತ್ ಬಿಟ್ರೆ ಹೇಳಲು ಅದೇನು. ಓಹೋಹೋಹೋ. ಅಯ್ಯ ನನ್ನ ಮಗನೇ ಕೋಳಿ ಹುಂಜ, ಇವತ್ ಮೋಟ್ ಸ್ವಾಮಿ ಬರ್ತಡೆ ಅಲ್ವೇನಲ್ಲ, ಊಟದ ಹಬ್ಬ. ಓಹೋ ಹೋ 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 ಹೋ, ನಮ್ಮ ಮೋಡಕ್ಕ ಯಾರ್ದು ಬರ್ತಡೇನೆ ಅಲ್ವೇ ಇವತ್ತು? ಹಾ ಹಾ, ಏ ಗ್ಯಾಪ್ನಕ್ ಬಂದಿತ್ತು ಕಣೋ ಲೋಕಿ. ಏ ಅದ್ ಯಾವ್ದು ಬಿಗ್ ಬಾಸ್ ನೋಡಿನ ಮನಿಕೆಂಡೆ ಮನಿಕೆಂತಿದ್ದಲ್ಲ ಎಲ್ಲ ನನ್ನ ಸಿಂದೆಕ್ ಸೇರ್ಕೊಂಡ್ಬಿಡ್ತು ತಲೆ ಒಳಗೆ. ಹ್ಮ್ ಹ್ಮ್ ಹ್ಞೂ ಕಣ್ ಹೇಳ, ಎಲ್ಲನೂ ಸಿಂದಕ್ಕೆ ಹಾಕು, ಮುಂದ್ಗಡೆಗೆ ಯಾವನು ಇಕ್ಕೆಂಬೇಡ. ಏನು ಈ ಬಿಗ್ ಬಾಸ್ ಜಗಳ ಆಡಿದ್ದು ಉಯ್ದಾಡಿದ್ದು ಇವನ್ನೆಲ್ಲ ಮುಂದಿಕ್ಕೆ, ಇವನ್ನೆಲ್ಲನ ಬೇಕಾದವನ ಸಿಂದೆಕ್ ಹಾಕಿ ಅಲ್ವೇ? ಓ ಇಲ್ಲ ಕಣೆ ಹೇಳಲು ಲೋಕಿ, ಏನೋ ಇದೊಂದು ಸಿಂದೆಕ್ ಹೋತ್ ಅಷ್ಟೇನೆ, ಇನ್ನೆಲ್ಲ ಮುಂದೆ. ಓ ಎಸೆಟ್ ಅದ್ ಬಿಡು. ಲೋ ಲೋಕಿ, ಏ ಬರ್ತಡಿಗೆ ಆ ಮೋಟ್ ಸ್ವಾಮಿ ಗೊತ್ತಾಗ್ದಂಗೆ ಕೇಕ್ ತಕೊಂಡೋಗಿ ಸ್ಕೂಲ್ ತಗೆ ಕಟ್ ಮಾಡ್ಸಣ ಏನೋ? ಏ ಹ್ಞೂ ಕಣೋ, ಕೇಕ್ ತಗೊಂಡೋಗಿ ಕಟ್ ಮಾಡ್ಸಣ. ಆದ್ರೆ ಈ ಸ್ಕೂಲ್ ತಗೋ ಬ್ಯಾಡ ಕಣಲ್ಲ ಮಂಜ, ಇಲ್ಲೆಲ್ಲ ನನ್ನ ಇದೈತ್ ನೋಡು, ಕೆರೆ ತಗೋ, ಕೆರೆ ತಗ ಪಾರ್ಕ್ ತರ ಐತಲ್ಲ ಉಲ್ಲಸ್ರ ತಗಿ, ಅಲ್ಲಿ ಕಟ್ ಮಾಡ್ಸಣ. ಅದು ಚೆನ್ನಾಗೈತೆ ಐಡಿಯಾ. ಹೆಂಗನು ಈ ಸ್ಕೂಲ್ ಇವತ್ತು ಜಲ್ದಿ ಬಿಡ್ತಾರಲ್ಲ, ಮೋಟ್ ಸ್ವಾಮಿನೂ ಇಲ್ಲಿ ಬಿಕ್ಕಿಕಾಯವೇ ಕಿತ್ಕೊಂಡೋಗಂ ಬಾ ಅಂತಾನೆ ಏನೇನೋ ಒಂದ್ ಹೇಳಿ ಕರ್ಕೊಂಬಂದು ಅಲ್ಲೇ ಕಟ್ ಮಾಡ್ಸಣ ಕೇಕ್. ಹೆಂಗೈತೆ ಐಡಿಯಾ? ಓಹೋ ಹೋ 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 ಹೋ, ಏನ್ ನೆನ್ನೆ ದಿನ ನಿಮ್ ಮನೆಗ್ ಬೆಂಡೆಕಾಯಿ ಸಾರು ಮಾಡಿದ್ರೇನು? ಹಿಂಗೆ ಬುದ್ಧಿ ಓಡಿಸ್ತಿದ್ದ, ಬೆಂಡೆಕಾಯಿ ತಿಂದಿದ್ಯಾ ಅದಕ್ಕೆ ಹಿಂಗೆ ಬುದ್ಧಿ ಓಡ್ತಾ ಇತ್ ನಿಂದು. ಏನಲ್ಲ ಲೋಕ? ಏ ಟೀಕ ಮುಚ್ಕೊಂಡು ಅಯ್ಯೋ ಚೆನ್ನಾಗೈತೋ ಇಲ್ವೋ ಅಂತ ಹೇಳಲ್ಲ. ಬೆಂಡೆಕಾಯನಾಗ್ಲಿ ಸ್ವಾರಕಾಯನ ಆಗ್ಲಿ ಫಸ್ಟ್ ನೀನ್ ಹೇಳು ಏನ್ ಮಾಡೋದು ಅಂತಾನ. ಇದೇ ಸರಿನೋ ಇಲ್ಲಾಂದ್ರೆ ಬ್ಯಾರೆ ನಿಂದೇನೋ ಐಡಿಯಾ ಇದ್ರೆ ಹೇಳು, ಇನ್ನವಿನ್ನ ಚೆನ್ನಾಗಿರ್ತಾವ ಮನೆಯಾಳ ಐಡಿಯಾ. ಇಲ್ಲ ಕಣಣ್ಣ, ಇದ್ರಾಗೆಲ್ಲನ ಈ ನೀನ್ ಕೊಟ್ಟಿದ್ ಮನೆಯಾಳ ಐಡಿಯಾನೇ ಚೆನ್ನಾಗೈತಿ ನನ್ನ ಐಡಿಯಾಕ್ಕಿಂತ. ನಿನ್ನ ಐಡಿಯಾನೇ ಮಾಡೋಣ. ಸರಿ ಸರಿ, ನಡಿ ನಡಿ, ಈ ಸ್ಕೂಲ್ ತಕ ಹೋಗೋಣ. ಇನ್ನ ಸ್ವಾಮಿಗೆ ಬರ್ತಡೇದು ಏನೂನು ಗೊತ್ತಾಗ್ದಂಗೆ ಎಲ್ಲ ರೆಡಿ ಮಾಡ್ಕೊಂಬೇಕು. ನಡಿಯಪ್ಪ ಹೋಗೋಣ. ಸ್ನೇಹಿತರೆ, ನಮ್ಮ ವಿಡಿಯೋ ನೋಡಿ ನಿಮ್ಗೆ ಏನನ್ನಿಸ್ತು ಅಂಬದ್ನ ಕಮೆಂಟ್ನಾಗೆ ತಿಳಿಸ್ರಿ. ಆಮೇಕಿಂದನ ಏನನ್ನ ಬದಲಾವಣೆ ಮಾಡ್ಕೊಬೇಕಾ ಇಲ್ಲ ಏನು ಅಂತಾನ ಅದನ್ನು ತಿಳಿಸ್ರಿ. ನೀವು ಮಾಡೋ ಕಮೆಂಟಿಗೆ ಎಲ್ಲನ ಭಾನುವಾರದ ದಿನ ನಾನೇ ಬಂದು ಎಲ್ಲ ಓದಿ ಏನೇನು ಅಂತಾನ ಉತ್ತರ ಕೊಡ್ತೀನಿ. ನೀವು ನಮ್ಮನ್ನ ಏನಾನ ಕೇಳ್ಬೇಕು ಅಂಬೋದಾದ್ರೆ ಅದನ್ನು ಕಮೆಂಟ್ನಾಗೆ ತಿಳಿಸ್ರಿ ಹೆಂಗ. ಸರಿ, ನಾನು ಮೋಟ್ ಸ್ವಾಮಿಗೆ ಬರ್ತಡೇ ಮಾಡ್ಬೇಕು, ನಾನು ಮುಂಜಾನೆ ಸೇರ್ಕೊಂಡು. ಅದಕ್ಕೆ ಎಲ್ಲ ತಯಾರಿ ಮಾಡ್ಕೊಂತೀವಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡಂಗ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಲೈಕ್ ಮಾಡ್ರಿ. ಹೆಂಗ ಅನ್ನಿಸ್ತು ಅಂಬದ್ನ ಕಮೆಂಟ್ನಾಗ ತಿಳಿಸ್ರಿ. ಹಾ, ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಟಾಟಾ.